ಕರ್ನಾಟಕ ಬಂದ್ಗೆ ಕೊರಟಗೆರೆಯ ಕನ್ನಡಪರ ಸಂಘಟನೆಗಳ ಬೆಂಬಲವಿಲ್ಲ. ಇನ್ನು ಕೊರಟಗೆರೆಯಲ್ಲಿ ಅಂಗಡಿ, ಹೋಟೆಲ್, ಶಾಲಾ ಕಾಲೇಜುಗಳು ತೆರೆದಿದ್ದು, ಎಂದಿನಂತೆ ಸಹಜವಾಗಿ ಬಸ್ ಹಾಗೂ ಆಟೋಗಳು, ದ್ವಿಚಕ್ರ ವಾಹನಗಳು, ಜನಸಾಮಾನ್ಯರು ಓಡಾಡುತ್ತಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಇಂದು ನಡೆಯುತ್ತಿರುವ ಕರ್ನಾಟಕ ಬಂದ್ಗೆ ಕನ್ನಡಪರ ಸಂಘಟನೆಗಳು ಬೆಂಬಲ ನೀಡಿರುವುದಿಲ್ಲ. ಇದಕ್ಕೆ ಕಾರಣ ಕರ್ನಾಟಕದಲ್ಲಿ ಈಗಾಗಲೇ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುತ್ತಿದ್ದು, ವಿದ್ಯಾರ್ಥಿಗಳಿಗೆ ತೊಂದರೆಯಾಗಬಾರದೆಂದು ಹಾಗೂ ಯುಗಾದಿ ಮತ್ತು ರಂಜಾನ್ ಹಬ್ಬಗಳು ಸಮೀಪಿಸುತ್ತಿದ್ದು, ಅಂಗಡಿ ಮಾಲೀಕರಿಗೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರದೆಂಬ ಉದ್ದೇಶದಿಂದ ನಾವುಗಳು ಈ ದಿನ ಬಂದ್ಗೆ ಬೆಂಬಲ ನೀಡಿರುವುದಿಲ್ಲ ಎಂಬುದಾಗಿ ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ದಿನೇಶ್ ಹಾಗೂ ವಿಷ್ಣು ಸೇನೆಯ ಅಧ್ಯಕ್ಷ ಸುರೇಶ್ ತಿಳಿಸಿದರು.
ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಬಂದ್ಗೆ ಏನು ಕರೆ ಕೊಟ್ಟಿದೆ, TUMAKURU ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ಕೊರಟಗೆರೆಯ ಬಂದ್ಗೆ ಪ್ರತಿಕ್ರಿಯೆ ಯಾವ ರೀತಿ ಅನ್ನೋದನ್ನ ಕೊರಟಗೆರೆ ತಾಲೂಕಿನ ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಶ್ರೀಯುತ ದಿನೇಶ್ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ವಿಷಯ ತಿಳ್ಕೊಳ್ಳೋಣ ಬನ್ನಿ ಅವ್ರ ಹತ್ರ. ದಿನೇಶ್ ಅವರೇ, ಇವತ್ತು ರಾಜ್ಯದಲ್ಲಿ ಕರ್ನಾಟಕ ಬಂದ್ಗೆ ಯಾವ ರೀತಿ ಪ್ರತಿಕ್ರಿಯೆ ನಡೀತಾ ಇದೆ, ಇವತ್ತು ಕೊರಟಗೆರೆಯಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ನಮ್ಗೆ?
ಏನು ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಕೊರಟಗೆರೆ ವತಿಯಿಂದ ಈ ಬಂದ್ಗೆ ಯಾವುದೇ ಬೆಂಬಲ ನೀಡ್ತಾ ಇಲ್ಲ. ಕಾರಣ ಇಷ್ಟೇ, ಇಂದಿನ ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸ ಹಾಗೂ ಪರೀಕ್ಷೆ ನಡೀತಾ ಇರೋದ್ರಿಂದ ಈ ಥರ ದೃಷ್ಟಿಯಿಂದ ನಾವು ಈ ಬಂದ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಮುಂದೆ ಹಬ್ಬಗಳಿದೆ, ಉಗಾದಿ ಹಬ್ಬ ಇದೆ, ರಂಜಾನ್ ಹಬ್ಬ ಇದೆ, ಈ ವ್ಯಾಪಾರಕ್ಕೆ ತೊಂದರೆ ಆಗುತ್ತೆ ವ್ಯವಹಾರಸ್ಥರಿಗೆ. ಆದ್ದರಿಂದ ನಾವು ಈ ಬಂದ್ಗೆ ಮುಂದಕ್ಕೆ ಇದೇ ಹೋರಾಟನ ನಡೆಸೋದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಈಗ ಯಾವುದೇ ಪ್ರತಿಕ್ರಿಯೆ ಇಲ್ಲ ಈ ಬಂದ್ಗೆ ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ.
ಬೆಳಗಾಮಲ್ಲಿ ಮರಾಠಿಗರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಶಿವಸೇನೆಯರಾಗ್ಬೋದು, ಮರಾಠಿಗರಾಗ್ಬೋದು, ಅವ್ರಿಗೆ ನಿಮ್ಮ ವಿರುದ್ಧ ಇಲ್ವಾ?
ಖಂಡಿತವಾಗಿ ಅವ್ರಿಗೆ ವಿರೋಧ ಮಾಡೇ ಮಾಡ್ತೀವಿ. ಅವರ ಈ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ, ಅದು ಖಂಡನೀಯ. ಇದಕ್ಕೆ ಉಗ್ರವಾಗಿ ಮುಂದಕ್ಕೆ ಹೋರಾಟ ನಡೆಸೇ ನಡೆಸ್ತೀವಿ. ಕನ್ನಡ ನೆಲ ಜಲ ಭಾಷೆ ಯಾವುದೇ ಕಾರಣಕ್ಕೂ ಎಂಥ ಟೈಮಲ್ಲೂ ನಾವು ಸಿದ್ಧರಾಗಿರ್ತೀವಿ. ಇದ್ರ ಬಗ್ಗೆ ಎರಡೇ ಮಾತಿಲ್ಲ. ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಕನ್ನಡಿಗರಿಗೆ ಒಳ್ಳೇದಾಗಬೇಕಷ್ಟೇ.
ಬನ್ನಿ ವೀಕ್ಷಕರೇ, ನಮ್ಮ ಕೊರಟಗೆರೆಯಲ್ಲಿ ವಿಷ್ಣು ಸೇನಾ ಅಧ್ಯಕ್ಷರು ಹಾಗೂ ಕನ್ನಡ ಸೇನೆಯ ಅಧ್ಯಕ್ಷರಾದಂತಹ ಶ್ರೀ ಸುರೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಕರ್ನಾಟಕ ಬಂದ್ಗೆ ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ, ಈ ಒಂದು ಕರ್ನಾಟಕ ಬಂದ್ಗೆ ಬೆಂಬಲ ಸೂಚಿಸ್ತಾರಾ ಇಲ್ವಾ ಅಂತ ಅನ್ನೋದು ಮಾತು ತಿಳ್ಕೊಳ್ಳೋಣ.
ನೆಲ ಜಲ ಭಾಷೆ ವಿಚಾರವಾಗಿ ನಮ್ದು ಯಾವುದೇ ಅಭ್ಯಂತರ ಇಲ್ಲ. ನಾವು ಯಾವುದೇ ಯಾವುದೇ ಸಂದರ್ಭದಲ್ಲೂ ಕೂಡ ನೆಲ ಜಲ ಭಾಷೆಗೋಸ್ಕರ ಹೋರಾಡೋಕ್ಕೆ ಸಿದ್ಧವಾಗಿದ್ದೀವಿ. ಆದರೆ ಇದು ನಾವು ಬಂದ್ ಮಾಡುವಂಥ ಸಮಯ ಅಲ್ಲ. ಈ ಯುಗಾದಿ ಹಾಗೂ ರಂಜಾನ್ ಹಬ್ಬ ಹತ್ತಿರ ಇರೋದ್ರಿಂದ ವ್ಯಾಪಾರಸ್ಥರಿಗೆ, ವ್ಯವಹಾರಸ್ಥರಿಗೆ ಸಾರ್ವಜನಿಕರಿಗೆ, ಮುಖ್ಯವಾಗಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಇರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಬಹಳ ತೊಂದರೆಗಳಾಗ್ತವೆ. ಆ ಒಂದು ಕಾರಣದಿಂದ ನಾವು ಈ ಬಂದ್ಗೆ ಬೆಂಬಲವನ್ನು ಕೊಟ್ಟಿಲ್ಲ. ಕೊರಟಗೆರೆಯಲ್ಲಿ ಎಂದಿನಂತೆ ಯಥಾಸ್ಥಿತಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟೇ, ನಮ್ಮ ಜಲ ನೆಲ ಭಾಷೆ ವಿಚಾರವಾಗಿ ಯಾರೇ ಇದ್ರ ವಿರುದ್ಧವಾಗಿ ನಿಂತರೂ ಅವ್ರ ವಿರುದ್ಧ ಕಠಿಣ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಬೇಕು. MES ಪುಂಡರ ಆ ಹುಟ್ಟನ್ನು ಅಡಗಿಸ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ವೀಕ್ಷಕರೇ, ಇವತ್ತು ಕೊರಟಗೆರೆಯಲ್ಲಿ ಆಟೋ ಚಾಲಕರು KARNATAKA ಬಂದ್ಗೆ ಯಾವ ರೀತಿ ಒಂದು ಸಪೋರ್ಟ್ ಕೊಡ್ತಾರೆ ಅಂತ ಒಂದು ಮಾತನ್ನು ಕೇಳೋಣ ಅವ್ರನ್ನ, ಬನ್ನಿ.
ಕೊರಟಗೆರೆ ಆಟೋ ಚಾಲಕರ ಪರವಾಗಿ ನಾವು ಹೇಳ್ತಾ ಇದ್ದೀವಿ, ಇಲ್ಲಿ ಯಾವುದೇ ರೀತಿಯಾದ ಆಟೋ ಬಂದಾಗಲಿ ಮತ್ತು ಯಾವುದೇ ರೀತಿಯಾಗಲಿ ಯಾವುದು ಮಾಡಿಲ್ಲ. ಮಾಮೂಲಿ ದಿನದಲ್ಲಿ ಏನು ನಡೀತಾ ಇತ್ತೋ ಅದೇ ರೀತಿ ನಡೀತಾ ಇದೆ. ಬಟ್ ಆದರೆ ಈ ಟೈಮಲ್ಲಿ ಇದು ಬಂದ್ ಮಾಡೋ ಇದಿಲ್ಲ. ಎಕ್ಸಾಮು ಟೈಮ್ ಇದೆ, ಈ ಟೈಮಲ್ಲಿ ಮಾಡೋ ಅಷ್ಟು ಇದಿಲ್ಲ. ಆದರೂ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡಿದ್ರು ಇದೇ ರೀತಿ ನಾವು ಸಪೋರ್ಟ್.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ. ಸಬ್ಸ್ಕ್ರೈಬ್ ಆಗುವ ಮೂಲಕ ನಿಮ್ಮ ಸ್ಥಳೀಯ ಸುದ್ದಿವಾಹಿನಿಯನ್ನು ಪ್ರೋತ್ಸಾಹಿಸಿ.